Sharavati pumped storage ಯೋಜನೆ ವಿರುದ್ಧ ಮುಂದಿನ ಹಂತದ ಹೋರಾಟಕ್ಕೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಬುಧವಾರ ರಾಜ್ಯಮಟ್ಟದ ಪ್ರಮುಖರುಗಳ ಸಮಾಲೋಚನಾ ಸಭೆ ಏರ್ಪಡಿಸಲಾಗಿದೆ ಎಂದು ರೈತ ಸಂಘ ಮತ್ತು ಹಸಿರು ಸೇನೆ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ ತಿಳಿಸಿದರು.
ಆ, ನೂರಾರು ಸಂಖ್ಯೆಯಲ್ಲಿ ನಾಯಕರುಗಳು ಬೇರೆ ಬೇರೆ ಜಿಲ್ಲೆ ಮತ್ತೆ ಆ, ಬೇರೆ ರಾಜ್ಯದಿಂದ ಕೆಲವರು ಬಂದಿದ್ರು. ಅವರೆಲ್ಲರ ಆ, ಅಭಿಪ್ರಾಯದಂತೆ ಆ, ಮತ್ತೊಂದು ದೊಡ್ಡ ಸಭೆ ಸೇರಬೇಕು, ಮುಂದಿನ ತೀರ್ಮಾನ ಈ ಹೋರಾಟದ ಆ, ನಡೆ ಹೇಗಿರಬೇಕು ಅನ್ನೋದ್ರಲ್ಲಿ ತೀರ್ಮಾನ ಮಾಡಲಿಕ್ಕೆ ಮತ್ತೊಂದು ಸಭೆ ಸೇರಬೇಕು ಅನ್ನೋ ದೃಷ್ಟಿಯಿಂದ.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಮಾಲೋಚನಾ ಸಭೆಯಲ್ಲಿ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳು, ಮಠಾಧೀಶರು, ಮೂಲೆಗದ್ದೆ ಅಭಿನವ ಚನ್ನಬಸವ ಶ್ರೀಗಳು ಮತ್ತು ಬಂಗಾರಮಕ್ಕಿ ಶ್ರೀ ಮಾರುತಿ ಗುರೂಜಿಗಳು, ವಿವಿಧ ಹೋರಾಟಗಾರರು, ಪರಿಸರವಾದಿಗಳು ಸೇರಿದಂತೆ ಸಮಗ್ರವಾಗಿ ಚರ್ಚಿಸಿ ಹೋರಾಟದ ರೂಪುರೇಷೆಗಳ ನಿರ್ಣಯ ಕೈಗೊಳ್ಳುತ್ತಾರೆ ಎಂದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರುದ್ಧ ಸಾಗರದ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹದಿನೈದರವರೆಗೆ ನಡೆದ ಹನ್ನೆರಡು ದಿನಗಳ ಹೋರಾಟವನ್ನ ಸ್ಥಳೀಯ ಬಿಜೆಪಿ ಪ್ರಮುಖರು ಹಾಗೂ ಮಾಜಿ ಸಚಿವ ಹಾಲಪ್ಪನವರು ಮಾತ್ರ ಬೆಂಬಲಿಸಿದ್ದಾರೆ. ಬಿವೈ ರಾಘವೇಂದ್ರ ಅವರು ಸಾಗರಕ್ಕೆ ಆಗಮಿಸಿ ಅಹವಾಲು ಆಲಿಸಿದ್ದಾರೆ ಎಂದರು. ರಾಜ್ಯದ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಶಿವಮೊಗ್ಗ ಜಿಲ್ಲೆಯ ಶಾಸಕ ಬಿವೈ ವಿಜಯೇಂದ್ರ ಅವರು ಇದುವರೆಗೂ ಯೋಜನೆಯ ಕುರಿತು ಧ್ವನಿ ಎತ್ತದಿರುವುದು ಅನುಮಾನಕ್ಕೆ ಕಾರಣವಾಗಿದೆ ಎಂದು ದೂರಿದರು. ಇನ್ನು ಒಂದು ವಾರದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಕುರಿತು ರಾಜ್ಯದ ವಿಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಶಿವಮೊಗ್ಗ ಜಿಲ್ಲೆಯ ಶಾಸಕ ಬಿವೈ ವಿಜಯೇಂದ್ರ ಅವರು ತಮ್ಮ ನಿಲುವನ್ನ ಸ್ಪಷ್ಟಪಡಿಸದೇ ಇದ್ರೆ ಶಿವಮೊಗ್ಗ ಜಿಲ್ಲೆಯ ಶಾಸಕರು, ಮಂತ್ರಿಗಳು ಸೇರಿದಂತೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಪರವಾಗಿರುವ ನಾಯಕರುಗಳ ಮುಖವಾಡ ಧರಿಸಿ ವಿನೂತನವಾಗಿ ಶಿವಮೊಗ್ಗದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರುದ್ಧ ಧ್ವನಿ ಎತ್ತದೆ ಮೌನ ವಹಿಸುವ ಜಾಣ್ಮೆ ತೋರಿದಲ್ಲಿ ರಾಜಕೀಯ ಪಕ್ಷಗಳ ಪ್ರಮುಖ ನಾಯಕರು ಕಮಿಷನ್ ಆಮಿಷದಲ್ಲಿ ಮಿಂದೆದ್ದಿದ್ದಾರೆ ಎಂದು ಜನರು ಆಡಿಕೊಳ್ಳುತ್ತಿರುವ ಮಾತುಗಳಿಗೆ ಪುಷ್ಟಿ ನೀಡಿದಂತಾಗುತ್ತದೆ ಎಂದರು.
ಸುಮಾರು ಇಪ್ಪತ್ತು ದಿನಗಳಿಂದ ಈಚೆ ಆಗಿರ್ತಕ್ಕಂಥ ಬೆಳವಣಿಗೆಗಳು ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ, ಆ, ಶರಾವತಿ ಪಂಪ್ ಸ್ಟೋರೇಜ್ ವಿರುದ್ಧ ಒಂದು ಆ, ಅನಿರ್ದಿಷ್ಟಾವಧಿ ಕಾಲ ಅಂತೇಳಿ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹದಿನೈದರವರೆಗೂ ಕೂಡ ಆ, ನಿರಂತರವಾಗಿ ಚಳವಳಿ ನಡೆಯಿತು. ಒಂದು ರೀತಿಯಲ್ಲಿ ಅನೇಕ ಅಡೆತಡೆಗಳು ಬಂದು ಕೂಡ ಯಶಸ್ವಿಯಾಗಿ ಆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಏನು ಸಂದೇಶ ಕೊಡಬೇಕು ಆ ಎಲ್ಲ ಸಂದೇಶವನ್ನ ಆ ಹೋರಾಟ ತಲುಪಿಸಿದೆ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ, ತಾಳಗುಪ್ಪ ಹೋಬಳಿ ಅಧ್ಯಕ್ಷ ಚಂದ್ರಪ್ಪ, ದೇವರಾಜ್, ವಿಜಯಕುಮಾರ್, ಶಿವು ಮೈಲಾರಿಕೊಪ್ಪ, ರಾಜಪ್ಪ ಸೋರನಗದ್ದೆ, ಗುಲಾಬಿ ರಾಮಚಂದ್ರ, ಮೇಘರಾಜ್ ಪಡವಗೋಡು, ಅಜ್ಜಪ್ಪ ಪವಡಗೋಡು ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.